Happy birthday.
Thank you. Hi.
ಏನ್ ಕೊಡ್ಸಿದ್ರು ಅಪ್ಪ?
ಅಪ್ಪ ದೋಸೆ ಇಡ್ಲಿ ಕೊಡ್ಸೋದು ಹೋಟ್ಲಾಗೆ.
ಹೌದಾ? ಫುಲ್ಲು
ಇಡ್ಲಿ ಕಾಫಿ.
ದೇವಸ್ಥಾನಕ್ಕೆ ಹೋಗಿ ಓಡಾಡ್ಕೊಂಡು ಬಂದ್ರಾ?
ಹ್ಞೂ, ಮಾರ್ಕೆಟೆಲ್ಲ ಸುತ್ತಾಕೊಂಡು ತರಕಾರಿ ತಗೊಂಡು ಬಂದ್ವಿ.
ಮಾರ್ಕೆಟ್ಗೆ ಕರ್ಕೊಂಡು ಹೋಗಿದ್ರಾ? ನೋಡ್ರಿ, ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ ಇದ್ರಿ, ಫುಲ್ ಔಟಿಂಗು. ಎಲ್ಲೋಗಿದ್ರ ಅಜ್ಜಿ ತಾತ? ಅಜ್ಜಿ ತಾತ ಎಲ್ಲೋಗಿದ್ರು? ಅದೇ ಎಲ್ಲೋಗಿದ್ರು ಅಜ್ಜಿ ತಾತ? ದೂರ ದೇವಸ್ಥಾನ. ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತೀರಾ ನಮ್ಮನ್ನ?
ಹಾಂ, ಎಲ್ಲೋಗ್ಬೇಕು ನಾಳೆ ಹೆಂಗೆ ಊರಿಗೆ ಹೋಗ್ತಾರೆ ಇವತ್ತು ಬಿಡು, ಅಲ್ಲೇ ಕರ್ಕೊಂಡು
ಎಲ್ಲಿ ಕರ್ಕೊಂಡು ಹೋಗ್ತೀರಾ ನಮ್ಮನ್ನ? ಊರ್ಗ್ ಹೋಗೋದು ನೀವು ಕರ್ಕೊಂಡು ಹೋಗೋದಾ? ಅದು
ಶನಿವಾರ ಎಲ್ಲರೂ ಹೋಗೋದು ಬಿಡಮ್ಮ.
ಶನಿವಾರ ಕರ್ಕೊಂಡು ಹೋಗ್ತಾರಂತೆ. ಬರ್ತಡೇ ಇರೋದು ಇವತ್ತು, ಶನಿವಾರ ಕರ್ಕೊಂಡು ಹೋಗ್ತಾರೆ ಅಜ್ಜಿ. ಮತ್ತೆ ಈ ಸತಿ ಅಜ್ಜಿದು 60th birthday.
ಶನಿವಾರ ಹೋಗೋಣ, ಮಾಲಕ್ಕೆ ಹುಡುಗರಿಗೆ ಏನಾದ್ರು ಕೊಡಿಸ್ಕೊಂಡು ಬರೋದು.
ಮಾಲ್ ಕರ್ಕೊಂಡು ಹೋಗ್ತೀರಾ?
ಸಾಯಂಕಾಲ ಹೋಗೋಣ.
ಹಾಂ, ಸಾಯಂಕಾಲ.
ಹಾಂ, ಆಯ್ತು.
ಹಾಂ, ಸಾಯಂಕಾಲ ಹೋಗೋಣ.
ಚಲೋ ಆಯ್ತಾ?
ಹ್ಞೂ, ಚೆನ್ನಾಗೈತೆ ಚೆನ್ನಾಗೈತೆ.
ತಾತ ತಂದ್ರ?
ನಿಮ್ಗೆ ಬರ್ತಡೇ ಗಿಫ್ಟ್ ಎಲ್ಲ.
ಕತ್ತಿಗೆ ಹಾಕೋಬೇಡ ಚಿನ್ನಿ, ಕಟ್ ಬಾಯ್ ಚೂತಿ ನೀನು.
ಅಪ್ಪ ಇಷ್ಟೊತ್ತು ಇದ್ರು, ಇವಾಗ ಹೋದ್ರು.
ಹೌದಾ? ಹೇಳ್ಬೇಡ ಅಂತ ಅಂದೆ.
ಹೇಳ್ದಾ?
ನಾನು ಅಕ್ಕ ಅವರು, ನಮ್ಮ ಮಮ್ಮಿಯವರು ಎಲ್ಲ ಬರೋದೆಲ್ಲ ನಾನು ಏನೂ ಹೇಳಿರಲಿಲ್ಲ. ವಿಜಯ್ ಆಂಟಿನೂ ಇನ್ವೈಟ್ ಮಾಡಿದ್ವಿ. ಆಂಟಿನೂ ಡೈರೆಕ್ಟಾಗಿ ಬರ್ತೀನಿ ಅಂತ ಹೇಳಿದರು, ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಅಂತ. ದಿಹಾನ್ನ ಇವರು ಸ್ಕೂಲಿಂದ ಕರ್ಕೊಂಬರಕ್ಕಂತ ಹೋಗಿದ್ರು. ಅವರು ಕೇಕ್ ತೊಗೊಂಡಂಗೆ ಜಾಯ್ನ್ ಆಗ್ತೀನಿ ಅಂತ. ಸೊ ಹಾಗೆ ಎಲ್ಲರೂ ನಾವೆಲ್ಲನೂ ಅಕ್ಕ ಕಾರಲ್ಲಿ ಬಂದ್ವಿ ಇಷ್ಟು ಜನನೂ. ದಿಹಾನು ಅಷ್ಟೇ, ಅವನು ಸ್ಕೂಲಿಂದ ಬಂದು ಎಲ್ಲನೂ ನೋಡಿದ ತಕ್ಷಣ ಒಂದು ಸರ್ಪ್ರೈಸ್ ಆಗಿಬಿಟ್ಟ.
ಹಲೋ ದಿಹಾನ್.
ಏನ್ ಮಾಡ್ತಾ ಇದ್ಯಾ?
ದಿಹಾನಕ್ಕೆ ಸರ್ಪ್ರೈಸ್.
ರಚಿತಕ್ಕ ಹಾಯ್ ಮಾಡು. ಅದೇ ಹೇಳ್ತಾ ಇದೀನಿ ರಕ್ಷಿತಾ, 60 ವರ್ಷ ಆಯ್ತು ನಿಂಗೆ ಅರಳು ಮರಳು ಶುರು.
ಅಲ್ಲಿ ನಿಂತ್ಕೊಂತೀರಾ ಮಾ? ಅಲ್ಲಿ ನಿಂತ್ಕೊಂಬಿಡ್ರಿ.
ಫಸ್ಟು ನಾವು ಕೇಕ್ ಕಟ್ಟಿಂಗ್ ಮಾಡಿ ಆಮೇಲೆ ಫುಡ್ಡೆಲ್ಲ ಆರ್ಡರ್ ಮಾಡೋಣ ಅಂತ ಫಸ್ಟ್ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ನಮ್ಮ ಅತ್ತೆದು 60th birthday, 60ನೇ ವರ್ಷದ ಬರ್ತಡೇ. ಹಾಗಾಗಿ ಸ್ವಲ್ಪ ಮೆಮೊರಬಲ್ ಆಗಿ ಚೆನ್ನಾಗಿ ಮಾಡೋಣ ಅಂತ. ಯಾವಾಗಲೂ ಅಂದರೆ ನಾನು ಫಸ್ಟು ಮನೇಲೇ ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಆಮೇಲೆ ನನ್ನ ಅಕ್ಕ ಹತ್ರ ಎಲ್ಲ ಡಿಸೈಡ್ ಮಾಡಿದ್ಮೇಲೆ ಎಲ್ಲರೂ ಹೋಟೆಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮತ್ತು ನಾವು ಇಷ್ಟೇ ಜನ ಅಲ್ವ, ಮತ್ತು ನಮ್ಮ ಯಜಮಾನ್ರು ಇಷ್ಟು ಜನ ನಾವು ಹೋಗಿದ್ದಿದ್ದು. ಎಲ್ಲರೂ ಲೇಡೀಸೇ. ಯಾವಾಗಲೂ ಬರ್ತಡೇಲಿ ನಾವು, ನಾನು, ನಮ್ಮ ಯಜಮಾನರು, ನಮ್ಮ ಅತ್ತೆ, ಮಕ್ಕಳು ಇಷ್ಟು ಜನ ಹೋಗ್ತಾಯಿದ್ವಿ ಹೋಟೆಲ್ಗೆ. ಪ್ರತಿ ವರ್ಷವೂ ಹೋಟೆಲಿಗೆ ಕರ್ಕೊಂಡೋಗಿ ಕೇಕ್ ಮನೇಲೇ ಕಟ್ ಮಾಡಿಸ್ತಾಯಿದ್ವಿ. ಕಟ್ ಮಾಡಿಬಿಟ್ಟು ಹೋಟೆಲಿಗೆ ಕರ್ಕೊಂಡು ಹೋಗ್ತಾಯಿದ್ವಿ, ನಾನ್ ವೆಜ್ ಹೋಟೆಲ್ಗೆ. ಇಲ್ಲ ಒಂದೊಂದು ಸತಿ ಮನೇಲೇ ಸಾಕು ಅಂದರೆ ಮನೇಲೇ ಮಾಡಿ ಕೇಕ್ ಕಟ್ ಮಾಡಿ ಇನ್ನೊಂದು ದಿವಸ ಆದರೂ ಹೋಟೆಲ್ಗೆ ಹೋಗ್ತಾಯಿದ್ವಿ. ಈ ಸತಿ ಎಲ್ಲನೂ ಕರ್ದು ಅದೊಂಥರ ಮೆಮೊರೇಬಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಇಲ್ಲಿ ಸಿಂಧೂರ ಹೋಟೆಲಿಗೆ ಬಂದಿದ್ವಿ. ದಿಹಾಂದ ನಕ್ಷತ್ರದ ಫಸ್ಟ್ ಇಯರ್ ಬರ್ತ್ಡೇ ಎಲ್ಲಿ ಮಾಡಿದ್ವು ಅಲ್ಲಿ ಬಂದಿದ್ವಿ, ಕನಕಪುರ ರೋಡಲ್ಲಿ. ಸೊ ಇವಾಗ ನಮ್ಮ ಯಜಮಾನ್ರು ಬೆಳಗ್ಗೆಯಿಂದ ವಿಶ್ ಮಾಡಿರಲಿಲ್ಲ, ಸೊ ಇವಾಗ ವಿಶ್ ಮಾಡ್ತಾಯಿದ್ರು. ವಿಶ್ ಮಾಡಿ ಎಲ್ಲ ಕೇಕ್ ತಿನ್ನಿಸಿ, ಕೇಕ್ ಮೇಲೂ ಅಷ್ಟೇ ಹ್ಯಾಪಿ ಬರ್ಡೇ ಲೀಲಾ ಅಜ್ಜಿ ಅಂತ ಬರ್ಸಿದ್ರು. ನಾನು ಅದು ಅಬ್ಸರ್ವೇ ಮಾಡಿರಲಿಲ್ಲ, ಆಮೇಲೆ ನೋಡಿದ್ದು ನಾವು. ಎಲ್ಲ ಖುಷಿ ಆಯಿತು, ಎಲ್ಲರೂ ಬಂದಿದ್ದಕ್ಕೂ, ಎಲ್ಲ ಫ್ರೀ ಮಾಡಿಕೊಂಡೆಲ್ಲ ಬಂದಿದ್ದಕ್ಕೂ ಖುಷಿ ಆಯಿತು. ಒಂದೆಲ್ಲ ಗ್ರೂಪ್ ಫೋಟೋ ತಕ್ಕೊಂಡು ಆಮೇಲೆ ಇದು ನಾನ್ ವೆಜ್ ಹೋಟೆಲ್ಗೆ ಹೋಗಿದ್ದು. ನಾನ್ ವೆಜ್ ಅಂತೂ ಇಲ್ಲಿ ಚೆನ್ನಾಗಿರುತ್ತೆ. ಸೊ ನಾನ್ ವೆಜ್ ಎಲ್ಲರೂ ನಾನ್ ವೆಜ್ ಥರ್ಸ್ಡೇ ಇತ್ತು. ಸೊ ಎಲ್ಲ ನಾನ್ ವೆಜ್ಜೇ, ನಾವೆಲ್ಲ ನಾನ್ ವೆಜ್ ತಿಂತೀವಿ. ಮನೇಲಿ ಮಾಡೋ ಥರ ಇರಲಿಲ್ಲ, ಅದಕ್ಕೇ ಈಚೆನೇ ನಾನ್ ವೆಜ್ ಎಲ್ಲ ತಿನ್ಕೊಂಡು ಎಲ್ಲ ಗ್ರೂಪ್ ಫೋಟೋ ತಕ್ಕೊಂಡು ಆರ್ಡರ್ ಮಾಡಿದ್ವಿ. ಫಸ್ಟು ಸೂಪ್ ವೈಸು ಅಷ್ಟೇ ಎಲ್ಲನೂ ಚೆನ್ನಾಗಿತ್ತು. ನಾನು ಚಿಕನ್ ಮ್ಯಾಂಚೋ ಸೂಪ್ ಆರ್ಡರ್ ಮಾಡಿದ್ದೆ, ಚೆನ್ನಾಗಿತ್ತು ಅದನ್ನು ಅಷ್ಟೇ. ಅದಾದಮೇಲೆ ನಾವು ಸ್ಟಾರ್ಟರ್ಸು ಅಷ್ಟೇ ಚಿಕನ್ ಗೀ ರೋಸ್ಟ್ ತೊಗೊಂಡಿದ್ವಿ, ಲಾಲಿಪಪ್ಪು ಮತ್ತು ಪ್ರಾನ್ಸ್ ಸುಕ್ಕ ತೊಗೊಂಡಿದ್ವಿ, ಆಮೇಲೆ ಫಿಶ್ಶು ಅದೆಲ್ಲ ತೊಗೊಂಡಿದ್ವಿ. ಚೆನ್ನಾಗಿತ್ತು ಎಲ್ಲ. ಅದಾದಮೇಲೆ ತಿರ್ಗಾ ನೀರು ದೋಸೆ, ಇದು ಮಂಗಳೂರು ಸ್ಟೈಲ್ ಬರುತ್ತೆ ಇವ್ರದ್ದು, ಚೆನ್ನಾಗಿತ್ತು ಇದು. ಬಿರಿಯಾನಿನೂ ಅಷ್ಟೇ, ಹೈದ್ರಾಬಾದಿ ಬಿರಿಯಾನಿ. ಮಕ್ಕಳು ಅಷ್ಟೇ ಫುಲ್ಲು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇದು ನೀರು ಕುಡಿತಾ ಇರೋದು, ಇಬ್ಬರು ಸ್ಟ್ರಾ ಅಲ್ಲಿ ನೀರು ಕುಡಿತಾ ಇದ್ದಾರೆ. ಆಮೇಲೆ ಈಚೆ ಬಂದ್ವಿ, ಈಚೆ ಒಂದು ಗ್ರೂಪ್ ಫೋಟೋ ತಕ್ಕೊಳ್ಳೋಣ ಅಂದ್ಬಿಟ್ಟು ತಕ್ಕೊಂಡು ಎಲ್ಲ ಮನೆಗೆ ಹೋಗಿ ಎಲ್ಲ ಮಾತಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಅದಾದಮೇಲೆ ಆಂಟಿನೂ ಹೊರಟ್ರು, ಅಕ್ಕ ಎಲ್ಲನೂ ಹೊರಟ್ರು. ಮನೆಗೆ ಹೋದ್ಮೇಲೆ ನಾನು ಫುಲ್ಲು ಮನೇಲಿ ಹೋದ್ಮೇಲೆ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಕಾಣಲ್ಲ ಬಾ. ಹೋಗ್ಲಿ ಬಿಡು, ಅವನೇ ಎಂತ ಹಾಕೊಂಡು ಮಾಡಿಸ್ಬಿಡು, ಅವ್ನು ಬಿಡು ಬಿಡು.
ಬಿದೋಯ್ತೆ ಬಿದೋಯ್ತೆ, ನೀನು ಅಲ್ಲೆಲ್ಲ ಮೂಗ ಗಾಯ ಮಾಡ್ಕೊಂಡಿದ್ದೆ ಬಿದ್ದು. ನೋಡು, ಮೂಗತ್ರ ಗಾಯ.
ಅಲ್ಲ, ಬೂಸ್ಟ್ ಅದು.
ಹ್ಮ್. ಕೆಳಗಡೆ ಕುತ್ಕೊಳ್ಳಿ ಸೋಫಾ ಮೇಲೆ.
ಅದಾದಮೇಲೆ ಇದು next day vlog, Friday vlog. Friday ಬೆಳಗ್ಗೆನೇ ನಾವು ಇವತ್ತು ಕುಣಿಗಲ್ಗೆ ಹೋಗಬೇಕಾಗಿತ್ತು. ಅಲ್ಲಿ ಜಾತ್ರೆ ಇದೆ. ಇವತ್ತು ಹೆಣ್ದೇವ್ರ ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತೆ. ತಿರ್ಗಾ ಸ್ಯಾಟರ್ಡೇ ಏನದು ಜಾತ್ರೆ ಥರ ಎಲ್ಲ ಮಾಡ್ತಾರಂತೆ. ಸಂಡೇ ನಾಗರು ಮಾಡಬೇಕು, ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಹೋಗ್ಬೇಕು ನಾವು. ಮಂಡೇ ಊರಬ್ಬ ಥರ ಅಂತೆ, ಟ್ಯೂಸ್ಡೇ ನಾನ್ ವೆಜ್ದು. ನಾವು ಯಾವಾಗಲೂ ಫ್ರೈಡೆ ಮತ್ತು ಸ್ಯಾಟರ್ಡೇ ಕನ್ಫರ್ಮ್ ಆಗಿ ಹೋಗ್ತೀವಿ, ಅದೆರಡು ದಿವಸನೂ ಅಷ್ಟೇ. ಇದು ಶಾವಂತಿಗೆ ಹೂವು ಥರನೇ ಇತ್ತು, ವೈಟ್ ಕಲರು, ಹಿಂದೆಗಡೆ ಪೆಟಲ್ಸ್ ಎಲ್ಲನೂ ಸ್ವಲ್ಪ ಎಲ್ಲೋ ಇಶ್ ಆಗಿತ್ತು. ಇದು ಸಾಮಂತಿಗೆ ಹೂವು ಥರ ಇತ್ತು ಅಷ್ಟೇ ನೋಡೋಕ್ಕೆ, ಆದರೆ ಅದು ಪೆಟಲ್ಸ್ ಎಲ್ಲ ಫುಲ್ಲು ಸಾಫ್ಟಾಗಿತ್ತು. ಅದು ಹೊಸ್ದಾಗಿ ನಾವು ನೋಡಿದ್ದು. ಅಂದರೆ ಅವಾಗೇ ಕಟ್ಟಿ ಅವಾಗೇ ಹಾಕ್ತೀವಿ ಅಂದರೆ ಚೆನ್ನಾಗಿರುತ್ತೆ. ಈ ಥರ ಹಾರ ಮಾಡಿ ಒಂದು ದಿವಸ ಎಲ್ಲ ಇಡ್ತೀವಿ ಅಂತಂದರೆ ಫುಲ್ಲು ಮೆತ್ತಗಾಗ್ಬಿಡುತ್ತೆ ಇದು. ಆ ಥರ ಎಲ್ಲ ವೈಟ್ ಹೂವನ್ನೇ ಹಾಕಿ ಪೂಜೆ ಮಾಡಿದ್ದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದೇ ಕಲರಲ್ಲಿ ಮಾಡಿದ್ರು ಚೆನ್ನಾಗಿ ಅನಿಸುತ್ತೆ. ಸೊ ನಾನು ಅದಕ್ಕೆ ಯಾವುದೂ ಮಿಕ್ಸ್ ಮಾಡೋಕ್ಕೋಗಿಲ್ಲ. ಹಾರ ಎಲ್ಲ ನಾನು ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವತ್ತು ತಂದೆ ದಿವಸ ಫುಲ್ಲು ಫ್ರೆಶ್ ಆಗಿತ್ತು. ಸೊ ಇವತ್ತು ಮಾರ್ನಿಂಗ್ ಪೂಜೆ ಮಾಡಿ, ಇಲ್ಲೇನೂ ಇಲ್ಲ, ಬರೀ ಪೂಜೆ ಮಾಡಿ ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಮನೆ ಹತ್ರ ಹೋಗಿ ಅಲ್ಲೂ ಅಷ್ಟೆ, ಅಲ್ಲೂ ಪೂಜೆ ಮಾಡಿಕೊಂಡು ಮನೆ ಹತ್ರ ಅಲ್ಲಿ ಪ್ರಸಾದ ಮತ್ತು ಮನೇಲೂ ದೀಪ ಎಲ್ಲ ಹಚ್ಬೇಕಾಗಿತ್ತು ಅಲ್ಲಿ ಮನೆ ಹತ್ರ. ಅದೆಲ್ಲ ಮಾಡಿಕೊಂಡು ಅಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗೋಷ್ಟೊತ್ತಿಗೆ 7 ಗಂಟೆ 7:30 ಆಗುತ್ತೆ. ಮಹಾಮಂಗಳಾರತಿ ಆಗೋಷ್ಟೊತ್ತಿಗೂ ಅಷ್ಟೇ 8:30 ಆ ಥರ ಆಗುತ್ತೆ. ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಅಲ್ಲೇ ಊಟ ಎಲ್ಲ ಇರುತ್ತೆ, ನೋಡಬೇಕು. ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಬಂದರೆ ತಿರ್ಗಾ ಸಂಡೇ ಹೋಗೋ ಪ್ಲ್ಯಾನ್ಸ್ ಇರುತ್ತೆ. ಇದೆಲ್ಲ ಮುಗಿಸ್ಕೊಂಡು ನಾವು ಮನೆ ಬಿಟ್ಟಾಗ 2:45 ಆಗಿತ್ತು. ದಿಹಾನ್ ಮಲ್ಕೊಳ್ಳಲ್ಲ ನಡುವೆ ಜರ್ನಿಯಲ್ಲಿ, ಒಂದೊಂದು ಸತಿ ಅವ್ನು ನಿದ್ದೆ ಬಂದುಬಿಟ್ರೆ ಮಲ್ಕೊಂಬಿಡ್ತಾನೆ. ಇವತ್ತು ಯಾಕೋ ಮಲಗಲಿಲ್ಲ, ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡಿದ್ದ. ನಕ್ಷಿತ್ ಮಲ್ಕೊಂಬಿಟ್ಟಿದ್ದ. ನಾನು ನಮ್ಮ ಅತ್ತೆ ಇಬ್ಬರು ಹಿಂದೆ ಕೂತ್ಕೊಂಡು ಇನ್ನೇನು ಮಾಡೋದು, ಫೋನ್ ನೋಡಿಕೊಂಡು ಅದು ಇದು ಸಾಂಗ್ಸ್ ಹಾಕ್ಕೊಂಡು ಇದ್ವಿ. ನಮ್ಮ ಮಾವ ಇದ್ದರು ಅಂತಂದರೆ ನಾವು ಏನೂ ಮಾತಾಡೋಕೆ ಹೋಗಲ್ಲ, ಸುಮ್ಮನೆ ಪಿನ್ ಡ್ರಾಪ್ ಸೈಲೆಂಟಲ್ಲಿ ಇರ್ತೀವಿ. ಇಲ್ಲಿ ಕುಣಿಗಲ್ ಸರ್ಕಲಲ್ಲಿ ಬಂದ್ವಿ. ಅಲ್ಲಿ ಎಲ್ಲ ಪೂಜೆ ಸಾಮಾನು ಅದು ಇದು ಎಲ್ಲ ತೊಗೋಬೇಕಾಗಿತ್ತು. ಅಲ್ಲಿ ಪೊಲೀಸವರಲ್ಲಿ ನಿಲ್ಸೋಕ್ಕೂ ಬಿಡಲ್ಲ, ಮೂವ್ ಆಗ್ತಾ ಇರಬೇಕು ಅಂತೆಲ್ಲ ಇದು ಮಾಡ್ತಾಯಿದ್ರು. ಇಲ್ಲಿ ಅಡಿಕೆ ತೋಟ ಹತ್ರ ಬಂದ್ವಿ ಫಸ್ಟ್. ಅಲ್ಲೆಲ್ಲ ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ. ಇನ್ನು ಗೇಟೆಲ್ಲ ಹಾಕ್ಸಿದ್ರಲ್ಲ, ನಾವು ಹೋಗಿರ್ಲಿಲ್ಲ.
ಎಲ್ಲ ಕ್ಲೋಸ್ ಆಗೋಯ್ತು.
ಹ್ಮ್.
ಹಾಂ, ಎಲ್ಲ ಕ್ಲೋಸ್ ಆಗೋಯ್ತು.
ಎಲ್ಲ ಕ್ಲೋಸ್ ಆಗುತ್ತೆ, ಒಂದೊಂದೇ ಮುಟ್ಬೇಕು. ಹಂಗೆ.
ಎಲ್ಲೋಯ್ತು?
ನೋಡಲ್ಲಿ.
ಅಯ್ಯೋ, ಅದೆಲ್ಲ ಕ್ಲೋಸ್ ಆಗೋಯ್ತು. ನೆಕ್ಸ್ಟು.
ಬಾ.
ಬನ್ನಿ ಬನ್ನಿ ಬೇಗ.
ದಿಹಾನ್ ಟೂ ವೀಲರಲ್ಲಿ ಹೋಗ್ತಾ ಇದ್ದ. ಅವನಿಗೆ ಇಲ್ಲಿ ಬಂದರೆ ಟೂ ವೀಲರ್ ಇಷ್ಟ ಆಗುತ್ತೆ, ಮತ್ತು ರಿಯಾಕ್ಷನ್ಸೇ ಚೇಂಜ್ ಆಗಿಬಿಡುತ್ತೆ ಇಬ್ರಿಗೂ. ಹೋದಾಗಿಂದ ಫುಲ್ಲು ಮಣ್ಣಲ್ಲೇ ಆಟ ಆಡಿಕೊಂಡು ಎಸ್ಕೊಂಡು ಅದೇ ಆಟ ಆಡ್ಕೊಂಡಿದ್ರು. ಸೊ ಒಂದು ಪೇರ್ ಆಫ್ ಡ್ರೆಸ್ ತೊಗೊಂಡು ಹೋಗಿರ್ತೀನಿ ನಾನು ಯಾವಾಗಲೂ. ಆಟ ಆಡಿದೆಲ್ಲ ಆದಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಇಬ್ರಿಗೂ ಅಷ್ಟೇ ಮಣ್ಣಲ್ಲೆಲ್ಲ ಆಡಿರ್ತಾರಲ್ಲ, ನೀಟಾಗಿ ಫ್ರೆಶ್ ಅಪ್ ಮಾಡಿಕೊಂಡು ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಮನೆಗೆ ಬರೋಷ್ಟೊತ್ತಿಗೆ 12 ಓ ಕ್ಲಾಕ್ ಆಗಿತ್ತು. ನಮ್ಮ ಅತ್ತೆ ಅಲ್ಲೇ ಸ್ಟೇ ಆಗಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. Thank you for watching.